ಎಸ್, ಸದ್ಯ ವೀಕ್ಷಕರೇ ಗಮನಿಸ್ತಾ ಇದೀವಲ್ಲ, ಒಂದು ಕಡೆ ಬೆಂಗಳೂರಿನ ಚಿತ್ರಾವಳಿಗಳು ನೋಡ್ತಾ ಇದ್ವಿ, ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರಂತ. ವಿಜಯನಗರ, ರಾಯಚೂರು, ದಾವಣಗೆರೆ, ಯಾದಗಿರಿ, ಮೈಸೂರಿನಲ್ಲಿ ಒಂದು ಕಡೆ ರೋಡ್ ಅಲ್ಲಿ ಪಟಾಕಿಯನ್ನ ಸಿಡಿಸಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಬೆಂಗಳೂರಿನಲ್ಲಿ ಫುಲ್ ಪಟಾಕಿ, ದೀಪಾವಳಿ ಇದ್ದಂಗಿದೆ. ಇನ್ನು ವಿಜಯನಗರ ಚಿತ್ರ ನೋಡ್ತಾ ಇದ್ರೆ ರೋಡ್ ರೋಡಲ್ಲೇ ಖುಷಿಯಲ್ಲಿ ಹೆಣ್ಣು ಮಕ್ಕಳು, ಗಂಡು ಮಕ್ಕಳು ಎಲ್ಲರೂ ಕೂಡ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಿದ್ದಾರೆ. ರಾಯಚೂರಿನಲ್ಲಂತೂ ಫುಲ್ ಪಟಾಕಿನೋ ಪಟಾಕಿ, ದೀಪಾವಳಿಗಿಂತ ಹೆಚ್ಚಾಗಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ದಾವಣಗೆರೆಯಲ್ಲೂ ಕೂಡ ಘೋಷ ವಾಕ್ಯಗಳನ್ನ ಕೂಗ್ತಾ ಜೈ RCB ಅಂತ ಸೆಲೆಬ್ರೇಟ್ ಮಾಡ್ತಿದ್ರೆ, ಇತ್ತ ಯಾದಗಿರಿಯಲ್ಲೂ ಕೂಡ ರೋಡ್ ಪಕ್ಕದಲ್ಲೇ ಎಲ್ಲರೂ ಕೂಡ ಈ ಸಲ ಕಪ್ ನಮ್ದೇ ಅನ್ನುವಂತ ಘಂಟಾಘೋಷವಾಗಿ ಸೆಲೆಬ್ರೇಟ್ ಮಾಡ್ತಿದ್ರೆ, ಮೈಸೂರಿನಲ್ಲಿ ಮನೆಯವರೆಲ್ಲ ಸೇರಿ ನೋಡಿ RCB ಅಭಿಮಾನ ಎಷ್ಟು ಮಟ್ಟಿಗಿದೆ ಅಂತಂದ್ರೆ ಬರ್ತ್ಡೇ ಸೆಲೆಬ್ರೇಷನ್, ದೀಪಾವಳಿ ಸೆಲೆಬ್ರೇಷನ್, ಹಬ್ಬ ಹಬ್ಬ ಮಾಡ್ದಂಗೆ ಮನೆಯಲ್ಲೆಲ್ಲ ಕೇಕ್ ಕಟ್ ಮಾಡ್ತಿದ್ದಾರೆ ಮೈಸೂರಿನಲ್ಲಿ. ನಮ್ ಜೊತೆ ಇಷ್ಟೊತ್ತು ಕರೆ ಮಾಡಿದಂತ ವೀಕ್ಷಕರು ಕೂಡ ಅದೇ ಹೇಳ್ತಾ ಇದ್ರು, ಇವತ್ತು ಊಟನೇ ಮಾಡಲ್ಲ, ನಿದ್ದೆನೇ ಮಾಡಲ್ಲ, ಸೆಲೆಬ್ರೇಟ್ ಮಾಡ್ತಿದೀವಿ ಅಂತ. ಸದ್ಯ ಇಡೀ ರಾಜ್ಯಾದ್ಯಂತ ಬೆಂಗಳೂರು, ವಿಜಯನಗರ ಎಲ್ಲಾ ಕಡೆ ಈ ಸಲ ಕಪ್ ಗ್ಯಾರಂಟಿ ಅನ್ನೋ ನಿಟ್ಟಿನಲ್ಲಿ ಎಲ್ಲಾ ಅಭಿಮಾನಿಗಳು RCB ಫೈನಲ್ಗೆ ಪಾದಾರ್ಪಣೆ ಮಾಡೋ ನಿಟ್ಟಿನಲ್ಲಿ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸದ್ಯ ಯಾವ ರೀತಿಯಾಗಿ RCBಯ ಈ ಗೆಲುವನ್ನ ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದ್ರೆ ಒಂದಂತೂ ಬಹಳ ಕ್ಲಿಯರ್ ಆಗಿದೆ, ಗ್ಯಾರಂಟಿ ಆಗಿನೇ ಈ ಸಲ ಕಪ್ ಗೆಲ್ಲೋದು. ಆ ನಿಟ್ಟಲ್ಲಿ ಗ್ಯಾರಂಟಿ ನ್ಯೂಸ್ ಯಾವ ರೀತಿಯಾಗಿ ಸುದ್ದಿ ಲೋಕದಲ್ಲಿ ಹೊಸ ಅಲೆಯನ್ನ ಎಬ್ಬಿಸ್ತಿದೆ. ಸದ್ಯ RCB ಅಲ್ಲಿ ಅಷ್ಟು ಹವಾ ಇದ್ದ ನಿಟ್ಟಿನಲ್ಲಿ ಗ್ಯಾರಂಟಿಯಾಗಿ ಹೇಳ್ಬೋದು ಈ ಸಲ ಕಪ್ಪು ನಮ್ಮದೇ. ಈ ನಿಟ್ಟಿನಲ್ಲಿ ಸದ್ಯ ರಾಜ್ಯದೆಲ್ಲೆಡೆ ಯಾವ ರೀತಿಯಾಗಿ ಅಭಿಮಾನಿಗಳು ಸೆಲೆಬ್ರೇಟ್ ಮಾಡ್ತಿದ್ದಾರೆ ಅಂತ ನೋಡ್ತಾ ಇದೀವಿ. ಒಂದು ಕಡೆ ಪಟಾಕಿ, ಘೋಷವಾಕ್ಯ, ಡ್ಯಾನ್ಸು, ಘೋಷಣೆ, ಕೇಕು, ಅಬ್ಬಬ್ಬಬ್ಬಬ್ಬ. ಬಹುಶಃ ಇಡೀ ಜಗತ್ತಿನಲ್ಲಿ RCBಗಿರುವಂತ ಅಭಿಮಾನಿಗಳು, ಒಂದು ಕ್ರಿಕೆಟ್ ತಂಡಕ್ಕಿರುವಂತ ಇಷ್ಟೊಂದು ಪ್ರೀತಿ, ಗೌರವ ಇಲ್ಲೆಲ್ಲೂ ಇರೋದಕ್ಕೂ ಸಾಧ್ಯ ಇಲ್ಲ. ಹೀಗಾಗಿನೇ ಗ್ಯಾರಂಟಿಯಾಗಿ ಹೇಳ್ಬೋದು ಈ ಸಲ ಕಪ್ಪು ನಮ್ಮದೇ. ಎಲ್ಲೆಡೆ ಸೆಲೆಬ್ರೇಷನ್ ಜೋರಾಗ್ತಿದೆ. ಇವತ್ತು ನಿದ್ದೆ ಮಾಡಲ್ಲ, ನಾವು ಊಟನೇ ಮಾಡೋದಿಲ್ಲ. ಪುಟ್ಟ ಪುಟ್ಟ ಮಕ್ಕಳು ಕೂಡ ಇಷ್ಟೊತ್ತು ರಾತ್ರಿ ಹನ್ನೊಂದು ಮೂವತ್ತೊಂಬತ್ತಾಗಿದೆ, ಈಗಲೂ ಕೂಡ ನಿದ್ದೆಯನ್ನ ಮಾಡದೆ ಮಕ್ಕಳು, ವೃದ್ಧರು, ಏಜ್ ಆಗಿರೋರು ಎಲ್ಲರೂ ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅಷ್ಟರ ಮಟ್ಟಿಗೆ ಬಹುಶಃ ಇವತ್ತು ಹೆಂಗಂತಂದ್ರೆ ಇವತ್ತು ಯಾರೂ ಕೂಡ ನಿದ್ದೆ ಮಾಡೋದಕ್ಕೆ ಸಾಧ್ಯ ಇಲ್ಲ. ಮುಂದಿನ final ಮ್ಯಾಚ್ ವರೆಗೂ ಕೂಡ ಅಷ್ಟೇ ಎನರ್ಜೆಟಿಕ್ ಆಗಿದ್ದಾರೆ.
R C B, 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 R C B. R C B, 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 R C B R C B R C B R C B R C B R C B R C B R C B. R C B R C B R C B R C B R C B R C B R C B R C B R C B R C B R C B R C B R C B. R C B R C B R C B R C B R C B R C B.
S, ಸದ್ಯ ಗಮನಿಸ್ತಾ ಇದೀವಲ್ಲ, ಪುಟ್ಟ ಮಕ್ಕಳು ಕೂಡ R C B ಗೆಲುವನ್ನ ಯಾವ ರೀತಿಯಾಗಿ ಸಂಭ್ರಮಿಸ್ತಿದ್ದಾರೆ. ಮನೇಲಿ ಗ್ಯಾರಂಟಿ ನ್ಯೂಸ್ ನೋಡ್ತಾ ನೋಡ್ತಾ R C B ಗೆಲುವಿನ ಸುದ್ದಿ ಕೇಳ್ತಿದ್ದಂತೆ ಪುಟ್ಟ ಮಕ್ಕಳು ಕೂಡ ಅದು ಎಷ್ಟು ಖುಷಿಯಿಂದ ಮುತ್ತಿಕ್ಕುತ್ತಾ R C B ತಂಡಕ್ಕೆ ಜಯ ಆಗ್ಲಿ, ಕಪ್ಪು ಗೆದ್ದಿದೆ ಅನ್ನುವಂಥ ಸೆಲೆಬ್ರೇಷನ್ ಮುಗ್ಧ ಮಕ್ಕಳಿಂದ ಹಿಡಿದು ವೃದ್ಧರವರೆಗೂ ಕೂಡ ಈ R C B ಗೆಲುವನ್ನ ಮನೆ ಮನೆಯಲ್ಲಿ, ರಸ್ತೆ ರಸ್ತೆಯಲ್ಲಿ, ಗಲ್ಲಿ ಗಲ್ಲಿಯಲ್ಲೂ ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಅದಕ್ಕೆ ಸಾಕ್ಷಿ ಎನ್ನುವಂತೆ ಪುಟ್ಟ ಮಗು ನೋಡಿ ಟಿವಿ ನೋಡ್ತಾ, ಗ್ಯಾರಂಟಿ ನ್ಯೂಸ್ ನೋಡ್ತಾ R C B ಗೆದ್ದಿದೆ ಅನ್ನೋದಾಗಿ ಖುಷಿ ಪಡ್ತಿದೆ. ಹೀಗಾಗಿ ಪುಟ್ಟ ಮಕ್ಕಳ ಆಶೀರ್ವಾದನೆ ಈ ಬಾರಿ R C B guarantee ಆಗಿ ಕಪ್ಪು ಗೆಲ್ಲೋದ್ರಲ್ಲಿ ಯಾವುದೇ ರೀತಿಯಾದಂಥ ಅನುಮಾನ ಇಲ್ಲ. ಸದ್ಯ ರಾಜ್ಯದೆಲ್ಲೆಡೆ R C B ಗೆಲುವಿನ ಸಂಭ್ರಮಾಚರಣೆ ಜೋರಾಗ್ತಾ ಇದೆ. ಎಲ್ಲರೂ ಕೂಡ ದೊಡ್ಡ ಮಟ್ಟಕ್ಕೆ R C B ನಾಲ್ಕನೇ ಬಾರಿ final ಪ್ರವೇಶಿಸಿರೋದು. ಈ ನಿಟ್ಟಿನಲ್ಲೇ ಈ ಸಲ ಕಪ್ಪು ಗೆದ್ದೇ ಗೆಲ್ತಾರೆ ಗ್ಯಾರಂಟಿ ಅಂತ ಜನ ಹೇಳ್ತಿದ್ದಾರೆ ಅಭಿಮಾನಿಗಳು. ಈ ನಿಟ್ಟಿನಲ್ಲಿ ಇವತ್ತು ಇಡೀ ರಾತ್ರಿ ಮಲಗಲ್ಲ.